ನಮಸ್ತೆ ಗೆಳೆಯರೇ, ಶುಭ ಸಂಜೆ. ಇದು ಶುಕ್ರವಾರದ ಸಂಜೆ ವ್ಲಾಗ್. ಇವತ್ತು ಕೆಲಸ ಇದ್ದ ಕಾರಣ ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸಂಜೆ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳಿಗೆ ಬಾ ಮಗಳೇ ತಾತಮ್ಮ ಮಾಡೋಣ ಅಂದಿದ ತಕ್ಷಣ ನೋಡಿ ಹೋಗಿ ಹಂಗೆ ಗಂಟೆ ಹೊಡಿತಾ ಇದ್ದಾಳೆ. ಅವಳಿಗೆ ಪೂಜೆ ಮಾಡೋದು ಅಂದರೆ ತುಂಬಾ ಖುಷಿ. ಆದರೆ ಅಲ್ಲಿ ಹೋಗಿ ತೀಟೆನೂ ಮಾಡ್ತಾಳೆ, ಹಂಗೆ ಫೋಟೋ ಎತ್ತೋದು ಎಲ್ಲ ಮಾಡ್ತಾಳೆ. ನಾನು ಹೂವು ಮುಡಿಸ್ತಾಯಿದ್ರೆ ಅವಳು ನಾನು ಹೂವು ಮುಡಿಸ್ಬೇಕು ಅಂತ ಕೇಳ್ತಾಳೆ. ಎಲ್ಲ ನಾನು ಏನು ಮಾಡ್ತೀನೋ ಅದೆಲ್ಲ ನಾನು ಮಾಡಬೇಕು ಅಂತಾಳೆ. ಖುಷಿ ಆಗತ್ತೆ. ಆದ್ರೂ ಒಂಥರ ಮಗುಗೆ ಇವಾಗೇ ದೇವ್ರ ಮೇಲೆಲ್ಲ ಭಕ್ತಿ ಇದೆ ಅಲ್ಲ ಅಂತ. ಭಕ್ತಿ ಇರಬೇಕು, ಯಾಕಂದರೆ ದೇವ್ರನ್ನ ನಂಬಲೇಬೇಕು. ನಂಬೋರು ಇದ್ದಾರೆ, ನಂಬದೇ ಇರೋರು ಇದ್ದಾರೆ. ಬಟ್ ದೇವ್ರನ್ನ ನಂಬಿದ್ರೆ ತುಂಬ ಒಳ್ಳೆಯದೇ ಆಗುತ್ತೆ. ದೇವ್ರು ಇದ್ದಾನೆ ಅನ್ನೋದಕ್ಕೆ ತುಂಬ ಸಾಕ್ಷಿಗಳು ಸಿಕ್ಕಿದೆ. ಇಲ್ಲಿ ನಾನು ಕೀಳ್ತಾ ಇರೋ ಹೂ ಬಂದು ತುಂಬೆ ಹೂವು ಅಂತ. ಇದು ಶಿವನಿಗೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದ ಹೂವು. ಶಿವನಿಗೆ ಇಷ್ಟವಾಗುತ್ತೆ ಹೂವು ಅಂದರೆ. ನಮ್ಮೂರಲ್ಲಿ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಅಲ್ಲಿ ಈ ಗಿಡ ಬಂದು ತುಂಬಾ ಇದೆ. ಅಲ್ಲಿ ನಾವು ಹೋದಾಗ ಪ್ರತಿ ಸತಿನೂ ಅಲ್ಲಿಂದ ಹೂ ಕಿತ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂ ಕಿತ್ಕೊಂಡೋಗಿ ಪೂಜಾರಿ ಕೈಲಿ ಕೊಡ್ತೀವಿ ನಾವು. ಅವ್ರು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ವಾಪಸ್ ಆ ಹೂವನ್ನ ನಮ್ಗೆ ಕೊಡ್ತಾರೆ. ಆ ಹೂವನ್ನ ನಮ್ಗೆ ವಾಪಸ್ ಕೊಡೋ ಕಾರಣ ಏನು ಅಂದರೆ, ನಾವೀಗ ಮನಸ್ಸಲ್ಲಿ ಏನಾದರೂ ಒಂದು ಬೇಡ್ಕೊಳ್ತೀವಿ, ಆ ಬೇಡಿಕೆಗೆ ಹೂವು ಬಂದು ಉತ್ತರ ಕೊಡುತ್ತೆ, ಅದು ಆಗುತ್ತಾ ಇಲ್ವಾ ಅಂತ. ಇದು ಹೆಂಗೆ ಅಂದರೆ, ನಮಗೆ ಹೂ ಕೊಟ್ಟಾಗ ಹೂವನ್ನ ಲೆಕ್ಕ ಮಾಡ್ತೀವಿ, ಸರಿ ಬೆಸ. ಸರಿ ಬಂದರೆ ಆಗಲ್ಲ ಅಂತ, ಬೆಸ ಬಂದರೆ ಆಗುತ್ತೆ ಅಂತ, ಆ ರೀತಿಲಿ ಮಾಡ್ತೀವಿ. ಒಂದು ವೇಳೆ ನಾವು ಮನೇಲೂ ಕೂಡ ಶಿವನ ಮೇಲಿಟ್ಟು ಏನನ್ನ ಬೇಡಿಕೊಂಡು ತೊಗೊಳ್ಬೋದು, ಅವಾಗೂ ಕೂಡ ಆಗುತ್ತೆ. ಅಲ್ಲೇ ಹೋಗಬೇಕು ಅಂತೇನಿಲ್ಲ, ನಮ್ಮ ಮನೇಲೂ ಕೂಡ ನಾವು ಮಾಡ್ಕೋಬೋದು ಶಿವನ ಮುಂದೆ ಇಟ್ಟು. ನಾನು ಹಾಗೆ ಮಾಡ್ತೀನಿ, ಯಾವಾಗೂ ಮಾಡಲ್ಲ, ಕೆಲವೊಮ್ಮೆ ಮಾಡ್ತೀನಿ. ಆದರೆ ಅದಾಗುತ್ತಾ ಇಲ್ವಾ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ನಿಜವೇ ಅದು ತುಂಬ ನನಗೂ ಅನುಭವಗಳಾಗಿದೆ. ಅದರಿಂದ ಆ ವಿಷಯದಲ್ಲಿ ನಾನು ತುಂಬ ನಂಬ್ತೀನಿ. ಪೂಜೆ ಮಾಡಬೇಕಾದ್ರೆ ಹೊಸ್ಲಿಗೆ ಯಾಕೆ ಕೈ ಮುಗಿಬೇಕು ಅಂದರೆ, ಹೊಸ್ಲಲ್ಲಿ ಶನಿ ಮಹಾತ್ಮ ಸ್ವಾಮಿ ದೇವರಿರ್ತಾರೆ, ಅದರಿಂದ ಅವ್ರಿಗೆ ಕೈ ಮುಗಿಬೇಕು. ನಿಮಗೆ ಗೊತ್ತಿದೆ ಅಲ್ಲ, ಶನಿ ಮಹಾತ್ಮ ಸ್ವಾಮಿ ಅಂದರೆ ಅದು ಯಾವ ರೀತಿ ಆ ದೇವರು ಅನ್ನೋದು ಗೊತ್ತಿದೆ ಅಲ್ಲ. ಆ ದೇವ್ರನ್ನ ತೃಪ್ತಿ ಪಡ್ಸೋಕ್ಕೋಸ್ಕರ ನಾವು ಹೊಸ್ಲಿಗೆ ಕೈ ಮುಗಿಬೇಕು, ಹೊಸ್ಲಿಗೆ ಪೂಜೆ ಮಾಡಬೇಕು. ಈಗೆಲ್ಲ ಹೇಳ್ತಾ ಇದ್ದಾರೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಒಳಗಡೆಯಿಂದ ಇಡಬೇಕು ಅಂತ, ಬಟ್ ಅದೆಲ್ಲ ತಪ್ಪು. ಹೊಸ್ಲಿಗೆ ಅರ್ಶಿನ ಕುಂಕುಮ ಹೊರ್ಗಡೆಯಿಂದನೇ ಇಡಬೇಕು. ಹಂಗಿಡೋಂಗಿದ್ರೆ ಆಗಿನ ಕಾಲದಿಂದನೂ ಒಳಗಡೆಯಿಂದನೇ ಇಟ್ಕೊಂಡು ಬಂದಿರೋರು. ಮಂಗಳಾರತಿ ಮಾಡಿಬಿಟ್ಟು ನಾನು ಮಾಡ್ತೀನಿ ಅಂದರು ನನ್ನ ಮಗಳು. ಸರಿ ಅಂತ ಅವಳ ಕೈಲಿ ಉಳಿಸಿ ಮಾಡಿಸಿ ಅವಳಿಗೂ ಮಂಗಳಾರತಿ ಕೊಟ್ಟು ನಾನು ಮಂಗಳಾರತಿ ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಈ ರೋಡಲ್ಲಿ ತುಂಬ ದೇವಸ್ಥಾನಗಳಿದೆ. ಇವಾಗ ಯಾವುದೂ ಹೋಗೋಕ್ಕಾಗಿಲ್ಲ, ಇದೊಂದು ದೇವಸ್ಥಾನಕ್ಕೆ ಮಾತ್ರ ಹೋದ್ವಿ ನಾವು. ಇಲ್ಲಿ ಇವತ್ತು ಪೂಜೆ ನಡೀತಾ ಇದೆ.
ಪಂಚಮುಖಿ ಗಣೇಶ.
ಸರ್ವಮಂಗಳರೂಪಿಣಿ ಆಯುರಾರೋಗ್ಯವೈಶ್ವರ್ಯಂ ಯಾವ ಜೀವಮರೋಗತಂ. ಓಂ ಹ್ರೀಂ ಶ್ರೀಂ ಹ್ರೀಂ ದೀಪಲಕ್ಷ್ಮೀ ದೇವ್ಯೈ ನಮಃ.
ಬೆಳಗಿಸಿ ಓಂ ಹ್ರೀಂ ಶ್ರೀಂ ದೀಪಲಕ್ಷ್ಮಿ ಅಂತ ಹೇಳ್ತಿರ್ಬೇಕಾದ್ರೆ ಒಂದು ದೀಪ, ನೆಕ್ಸ್ಟ್ ಇನ್ನೊಂದು ಮಂತ್ರಕ್ಕೆ ಇನ್ನೊಂದು ದೀಪ, ಆ ಥರ ಎಲ್ಲ ದೀಪಗಳನ್ನು ಇಪ್ಪತ್ತೊಂದು ಬೆಳಗಿಸ್ತಾ ಬನ್ನಿ.
ಒಂದ್ ನಿಮಿಷ, ಒಂದೊಂದು ಅಂಟಿಸ್ರಿ.
ದೇಹಿ ಓಂ ಹ್ರೀಂ ಶ್ರೀಂ ಹ್ರೀಂ ದೀಪಲಕ್ಷ್ಮೀ ನಮಃ. ಜ್ಯೋತಿಲಕ್ಷ್ಮೀ ನಮಸ್ತುಭ್ಯಂ ಸರ್ವಶಕ್ತಿ ವಿನಾಶಿನಿ ಗೃಹಂ ದೇಹಿ ಧನಂ ದೇಹಿ ವಿದ್ಯಾಂ ದೇಹಿ ಮಹೇಶ್ವರಿ. ಓಂ ಹ್ರೀಂ ಶ್ರೀಂ ಹ್ರೀಂ ಜ್ಯೋತಿಲಕ್ಷ್ಮೀ ಸ್ವರೂಪಿಣಿ ಗೃಹಂ ದೇಹಿ ಫಲಂ ದೇಹಿ ಜ್ಞಾನಂ ದೇಹಿ ಮಹೇಶ್ವರಿ. ಓಂ ಹ್ರೀಂ ಶ್ರೀಂ ಹ್ರೀಂ ಆದಿಲಕ್ಷ್ಮೀ ದೇವ್ಯೇ ಜಯಲಕ್ಷ್ಮೀ ನಮಸ್ತುಭ್ಯಂ ಸರ್ವತ್ರ ಜಯದಾಯಿನಿ ಜಯಂ ದೇಹಿ ಶ್ರಿಯಂ ದೇಹಿ ವಿಜಯಂ ದೇಹಿ ಮೇ ಸದಾ.
ಒಂದೊಂದೇ ಅಂಟಿಸಿಮ್ಮ, ಒಂದೊಂದೇ ಅಂಟಿಸಿ.
ಓಂ ಹ್ರೀಂ ಲಕ್ಷ್ಮೀ ನಮಸ್ತುಭ್ಯಂ ಸರ್ವತ್ರ ವಿಜಯಂಕರಿ ವೀರ್ಯಂ ದೇಹಿ ವರಂ ದೇಹಿ. ಓಂ ಹ್ರೀಂ ಶ್ರೀಂ ಹ್ರೀಂ ಹಿರಣ್ಯಲಕ್ಷ್ಮೀ ನಮಃ. ಲಕ್ಷ್ಮೀ ನಮಸ್ತೆ ಸುಗೋ ಸರ್ವಂ ದೇಹಿ ಶಿವೇಶ್ವರಿ ಕೀರ್ತಿಲಕ್ಷ್ಮೀ ನಮಸ್ತುಭ್ಯಂ ಸೌಭಾಗ್ಯಂ ದೇಹಿ ಮೇ ರಮೇ. ಓಂ ಹ್ರೀಂ ಶ್ರೀಂ ಹ್ರೀಂ
ಸತ್ಯನಾರಾಯಣ ಸ್ವಾಮಿ ಎಷ್ಟು ಮುದ್ದಾಗಿದ್ದಾರೆ, ನಗು ಮುಖ ಹಿಂಗೆ ಕಾಣಿಸ್ತಾ ಇದೆ ನೋಡಿ.
ಬುದ್ಧಿಂ ದೇಹಿ ಶ್ರಿಯಂ ದೇಹಿ ಮಹಾಮೇಧಾಂ ಚ ದೇಹಿ ಮೇ. ಓಂ ಹ್ರೀಂ ಶ್ರೀಂ ಹ್ರೀಂ ಮೇಧಾಲಕ್ಷ್ಮೀ ನಮಃ. ಪ್ರಜ್ಞಾಲಕ್ಷ್ಮೀ ನಮಸ್ತೆಸ್ತು ಪ್ರಧಾನ ಪುರುಷೇಶ್ವರಿ ವೇದಾಂ ದೇಹಿ ಕೃಪಾಂ ದೇಹಿ ಮಹಿಂ ದೇಹಿ ಜನೇಶ್ವರಿ. ಓಂ ಹ್ರೀಂ ಶ್ರೀಂ ಓಂ ಹ್ರೀಂ ಶ್ರೀಂ ಹ್ರೀಂ ಭೂಲಕ್ಷ್ಮೀ ನಮಃ. ಭುವನಲಕ್ಷ್ಮೀ ನಮಸ್ತೆಸ್ತು ಭುವನೇಶ್ವರಿ ನಮೋಸ್ತುತೆ. ಸತ್ಯಂ ದೇಹಿ ಧನಂ ದೇಹಿ ಭವನಂ ದೇಹಿ ಮೇ ಸದಾ. ಓಂ ಹ್ರೀಂ ಶ್ರೀಂ ಹ್ರೀಂ ಭುವನಲಕ್ಷ್ಮೀ ನಮಃ. ದಯಾಲಕ್ಷ್ಮೀ ನಮಸ್ತೆಸ್ತು ದಾಮೋದರ ಪ್ರಿಯಂಕರಿ ದಯಾಂ ದೇಹಿ ಕೃಪಾಂ ದೇಹಿ ಧರಣೀಧರವಲ್ಲಭ. ಓಂ ಹ್ರೀಂ ಶ್ರೀಂ ಹ್ರೀಂ ದಯಾಲಕ್ಷ್ಮೀ ನಮಃ. ಶುಭಲಕ್ಷ್ಮೀ ನಮಸ್ತುಭ್ಯಂ ಶುಭಪ್ರದ ಗೃಹೇಶ್ವರಿ ಶುಭಂ ದೇಹಿ ಧನಂ ದೇಹಿ ಶೋಭನಂ ದೇಹಿ ಮೇ ಸದಾ. ಓಂ ಹ್ರೀಂ ಶ್ರೀಂ ಹ್ರೀಂ ಶುಭಲಕ್ಷ್ಮೀ ನಮಃ. ಕ್ಷೇಮಲಕ್ಷ್ಮೀ ನಮಸ್ತುಭ್ಯಂ ಸರ್ವಕ್ಷೇತ್ರ ನಿವಾಸಿನಿ ಕ್ಷೇಮಂ ದೇಹಿ ಶ್ರಿಯಂ ದೇಹಿ ಯೋಗಕ್ಷೇಮ ಮಹೇಶ್ವರಿ. ಓಂ ಹ್ರೀಂ ಶ್ರೀಂ ಹ್ರೀಂ ಕ್ಷೇಮಲಕ್ಷ್ಮೀ ನಮಃ. ಲಾಭಲಕ್ಷ್ಮೀ ನಮಸ್ತುಭ್ಯಂ ಲಲಿತೆ ಪರಮೇ.
ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು, ಚೆನ್ನಾಗಿ ಮಾಡಿದರು ಪೂಜೆನ. ಆಮೇಲೆ ಅಲ್ಲಿ ಪಾದ ಇಡ್ತಾಯಿದ್ರು, ದೇವ್ರದ್ದು ಪಾದ ಎಲ್ಲರ ತಲೆ ಮೇಲೂ ಇಡ್ತಾಯಿದ್ರು. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಇಡ್ತಾಯಿದ್ದಾರೆ ಅಂತ. ನಾವು ಇಡಿಸ್ಕೊಂಡ್ವಿ, ನಾನು ಪಾಪುಗೂ ಇಡಿಸ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.